ನೋಡಿ ಫ್ರೆಂಡ್ಸ್, ಆ ಕಡೆ ಇರೋದು ನಮ್ಮದು ಖುಷ್ಕಿ ಜಮೀನು, ಮೇಲ್ಗಡೆ ಇರೋದು. ಈ ಮಳೆ ಬಂದಿಲ್ಲ ಇನ್ನೂ, ಯಾರು ಬಿತ್ತನೆಗೆ ಏನು ಮಾಡಿಸಿಲ್ಲ. ಇದೆಲ್ಲ ಮಳೆ ಮಳೆ ಆಶ್ರಿತ ಪ್ರದೇಶ ಫ್ರೆಂಡ್ಸ್.
ಮಾತಾಡಕ್ಕೆ ಬರಲ್ಲ, ಮಾತಾಡ.
ನೋಡಿ ಫ್ರೆಂಡ್ಸ್, ಏನೋ ಗಿಡಗಳು ಹಾಕ್ಸ್ತಾ ಇದ್ದಾರೆ ಇವರು. ಕೆಳಗಡೆ ಪ್ಲಾಟಲ್ಲೆಲ್ಲ ಹಾಕ್ಸಿದ್ದಾರೆ, ಪಕ್ಕದಲ್ಲಿ ಮತ್ತೆ ಗಿಡಗಳನ್ನ ಮತ್ತೆ ಗಿಡಗಳನ್ನ ಹಾಕ್ಸೋಕ್ಕೆಲ್ಲ ರೆಡಿ ಮಾಡಿಸ್ತಾ ಇದ್ದಾರೆ. ಏನೋ ಇದ್ದಾರೆ ಜಮೀನಲ್ಲಿ, ಒಂದ್ಸಲ ಮಾತಾಡ್ಸೋಣ ತಡೀರಿ. ಹಾಂ ಫ್ರೆಂಡ್ಸ್, ಬಂದಿದ್ದೀವಿ ನೋಡಿ. ತುಂಬ ಗಿಡಗಳನ್ನ ಸ ನೆಡ್ಸಿದ್ದಾರೆ. ಏನೇನು ಗಿಡ ಏನೇನು ಹಾಕ್ಸಿದ್ದಾರೆ ಎಲ್ಲ ಕೇಳೋಣ. ಹಲೋ ಸರ್, ನಮಸ್ತೆ.
ನಮಸ್ಕಾರ ಮೇಡಮ್.
ನಮಸ್ತೆ, ನಾವು ನಿಮ್ಮೂರವರೇ, ನೋಡಿದ್ದೀರ ತಾನೇ?
ಹ್ಞೂ, ನೋಡಿದ್ದೀನಿ.
ಹಾಂ, ಏನು ಎಲ್ಲ ಜಮೀನೆಲ್ಲ ಆಲ್ಟ್ರೇಷನ್ ಮಾಡಿಸ್ಬಿಟ್ಟಿದ್ದೀರಾ, ಏನೇನೋ ಗಿಡಗಳೆಲ್ಲ ನಾಟಿ ಮಾಡಿಸ್ಬಿಟ್ಟಿದ್ದೀರಾ?
ಹ್ಞೂ ಮೇಡಮ್, ಇದು ಮಹಾಗನಿ ಅಂತೇಳಿ ನಾನು ಫಾರೆಸ್ಟ್ ಮಾಡೋ ಥರ ಮಿನಿ ಫಾರೆಸ್ಟ್ ಥರ ಮಾಡಿದ್ದೀನಿ ಮೇಡಮ್.
ಹ್ಞೂ
ಯಾಕಂದರೆ ಈ ನಡುವೆ ಸ್ವಲ್ಪ ಮಳೆ ಕಡಿಮೆ ಆಗಿರೋದ್ರಿಂದ ವ್ಯವಸಾಯ ಸ್ವಲ್ಪ ಕಡಿಮೆ ಆಗ್ತಾಯಿದೆ.
ಹಾಂ
ಆದ್ದರಿಂದ ನಾವು ವ್ಯವಸಾಯನೂ ಮಾಡಬೇಕು ಮತ್ತು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಥರ ಎಫ್ ಡಿ ಥರ ಇದು ಹೆಂಗೆ ಅಂದರೆ
ಹ್ಞೂ ಇಲ್ಲೆಲ್ಲ ಏನು ಗಿಡ ಹಾಕಿದ್ದೀರಾ ಸರ್?
ಮೇಡಮ್, ಇಲ್ಲಿ ಬಂದು ಈ ಸೈಡಲ್ಲೂ ಮಹಾಗನಿ ಇದೆ, ಮತ್ತು ಶ್ರೀಗಂಧನೂ ಇದೆ, ಮತ್ತು ಇದ್ರ ಮಧ್ಯಗಡೆ ಜಮ್ನೇರಳೆ ಇದೆ ಮೇಡಮ್ ಸೈಡಲ್ಲೆಲ್ಲ.
ಹ್ಞೂ
ಇದು ಜಮ್ನೇರಳೆ ಎಲ್ಲ ಆಲ್ರೆಡಿ ನಮಗಿನ್ನ ಉದ್ದ ಉದ್ದ ಬಂದಿದ್ದಾವೆ. ಇದು ಎಷ್ಟು ಚಿನ್ನ ನೋಡಿ, ಎಂಟು ತಿಂಗಳು ಗಿಡ ಅಂತ ಅನ್ನಂಗೆ ಇಲ್ಲ ನೋಡಿ, ಎಂಟು ತಿಂಗಳು ಓಲೆ ಮೇಲೆ ಹೋಗಿದ್ದಾವೆ. ಇಲ್ಲಿ ನೋಡಿ, ಇಲ್ಲೂ ಅಷ್ಟೇ ಎಲ್ಲ ಬಂದಿದ್ದಾವೆ. ಮಹಾಗನಿನೂ ಅಷ್ಟೇ, ಈ ಕಡೆ ಚೆನ್ನಾಗಿ ಸ್ವಲ್ಪ ಹೈಟಾಗಿ ಬಂದಿದ್ದಾವೆ ನೋಡಿ. ಇದು ಜಮ್ನೇರಳೆ ಗಿಡ, ಜಮ್ನೇರಳೆ ಗಿಡ ಇದು. ಇದು ಒನ್ನೆ ಒನ್ನೆ ಹಾಂ, ಇದು ಟಿಂಬರ್ಗೆ ಹೋಗುತ್ತೆ ಒನ್ನೆ.
ಇದೇನು ಗಿಡ ಸರ್? ಒಂದೇ ಅಂತನಾ? ಹ್ಞೂ ಹ್ಞೂ
ಅದು ಜಮ್ನೇರಳೆ ಗಿಡ, ಇವು ಜಮ್ನೇರಳೆ ಗಿಡ. ಐವತ್ತೈದು ಗಿಡ ಇದ್ದಾವೆ ಜಮ್ನೇರಳೆ ಗಿಡ.
ಹ್ಞೂ ಹ್ಞೂ
ಅಂದರೆ ಒಂದರಿಂದ ಒಂದರು ಆದಮೇಲೆ ಒಂದು, ಒಂದಾದ್ಮೇಲೆ ಒಂದು ಹಾಕ್ಕೊಂಡಿದ್ದೀವಿ ನಾವು.
ಹ್ಞೂ
ಇವೆಲ್ಲ ನೋಡಿ, ಇದು ಜಮ್ನೇರಳೆ, ಇದು ಒಂದೇ, ಇದು ಜಮ್ನೇರಳೆ, ಹಿಂಗೆ ಒಂದೊಂದು ಒಂದೊಂದು ಆದಮೇಲೆ ಒಂದೊಂದು ಇಟ್ಟಿದ್ದೀವಿ.
ಹ್ಞೂ
ಇದು ಮಹಾಗನಿ ನೋಡಿ, ಈಗ ಆಲ್ರೆಡಿ ಎಷ್ಟು ಹೈಟ್ ಇದೆ ಇದು.
ಹ್ಞೂ ಚೆನ್ನಾಗಿ ಬಂದಿದೆ ಸರ್ ಇದು ಗಿಡ.
ಹಾಂ, ಮಾಡ್ಬೇಕು ಮೇಡಮ್. ಇವಾಗ ಏನಾಗುತ್ತೆ ಅಂತಂದರೆ ನೋಡಿ, ಇವಾಗ ಇಲ್ಲೇನಾಗಿದೆ ಅಂದರೆ ಇಲ್ಲೇನು ಬೇಕಾದ್ರೂ ಬೆಳಿಬೋದು ನಾವು ಮಧ್ಯದಲ್ಲಿ. ನಾವು ಇವೆಲ್ಲ ಏನಕ್ಕೆ ಬಿಟ್ಟಿದ್ದೀವಿ ಅಂತಂದರೆ ಸ್ವಲ್ಪ ಅದಲೇ ಎಲ್ಲ ಕಳೆ ಅಂತಾರೆ, ಇದನ್ನೇ ಮಲ್ಚಿಂಗ್ ಥರ ಮಾಡ್ಕೊಂಡ್ರೆ ಅದ್ರ ಜೊತೆಗೆ ಮಿಕ್ಸಪ್ ಆಗಿಬಿಟ್ಟು ಗೊಬ್ಬರ ಆದಂಗೂ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ಏನು ನಾವೇನು ಗೊಬ್ಬರ ಕೊಡಬೇಕು ಅನ್ನಂಗೆ ಏನಿಲ್ಲ ಇದಕ್ಕೆ.
ಹ್ಞೂ ಹ್ಞೂ
ಮತ್ತು ಹತ್ತು ಕಡೆ ಎಲ್ಲ ಮಾವಿದ್ದಾವೆ, ಮಾವು ಬೇರೆ ಬೇರೆ ತಳಿ ಇದ್ದಾವೆ.
ಹೌದಾ?
ಹಾಂ, ಬೇರೆ ಬೇರೆ ತಳಿ ಇಟ್ಟಿದ್ದೀವಿ.
ಅದು ದೊಡ್ಡದು ಮಾವಿನ ಮರ ಕಾಣ್ತಿದೆಯಲ್ಲ, ಅದು ಕೂಡ ನಿಮ್ಮದೇನಾ?
ಹಾಂ, ದೊಡ್ಡ ಮಾ ಹಾಂ ದೊಡ್ಡ ನಮ್ಮದಲ್ಲ.
ಹಾಂ, ನಿಮ್ಮ ತಾತವರ ಟೈಮ್ನಲ್ಲಿ ಹಾಕಿ.
ಹಾಂ, ನಮ್ಮ ತಾತವ್ರು ಹಾಕಿದ್ದು ಅದು, ಅವತ್ತಿಂದನೂ ಇದೆ.
ಹಾಂ
ಮತ್ತು ನಮಗೆ ಇಲ್ಲೇನು ಆ ಥರ ಏನು ತೊಂದರೆ ಇಲ್ಲ. ಇನ್ನೊಂದು, ನಾನು ಸದ್ಯಕ್ಕೆ ಇರಲಿ ಅಂದ್ಬಿಟ್ಟು ಒಂದು ಸಿ ಸಿ ಕ್ಯಾಮ್ರಾ ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ
ಸಿ ಸಿ ಕ್ಯಾಮ್ರಾ ಹಾಕ್ಸಿರೋದ್ರಿಂದ ಸ್ವಲ್ಪ ಕಡಿಮೆ ಏನಂತ ಇದು ಬರಲ್ಲ, ದನಗಳು ಅವೆಲ್ಲ ಕಮ್ಮಿ ಆಗ್ತದೆ.
ಓಕೆ.
ನೋಡಿ, ಇಲ್ಲ ಮಾವಿನ ಗಿಡ ಇದೆ ಬನ್ನಿ.
ಇದು ಮಾವಿನ ಗಿಡ, ಇದು ಮಾವು, ಮಾವು ಹಾಂ ಮಾವು ಇಲ್ಲೊಂದು ಇಟ್ಟಿದ್ದೀವಿ.
ಹ್ಞೂ ಮಾವು.
ಅಲ್ಲಿ ಹಲಸಿದೆ ಮೇಡಮ್, ಹೈಬ್ರಿಡ್, ಅದು ಹೈಬ್ರಿಡ್ಡು.
ಹ್ಞೂ ಹ್ಞೂ ಹಲಸಿನ ಗಿಡನಾ?
ಹಾಂ, ಹಲಸಿನ ಗಿಡ ಇಲ್ಲಿದೆ, ಅದಿನ್ನ ಚಿಕ್ಕ ಗಿಡ ಇದು.
ಓಕೆ.
ಇದು ಹಲಸಿನ ಗಿಡ, ಇದು ಹೈಬ್ರಿಡ್.
ಹ್ಞೂ
ಇದೆಲ್ಲ ಬಂದು ಸ್ವಲ್ಪ ಕೆಳಗಡೆನೆ ಚಿಕ್ಕ ಚಿಕ್ಕ ಕಾಯಿ ಬರುತ್ತೆ. ಇದು ಚೆನ್ನಾಗಿದೆ ಹಣ್ಣು.
ಹ್ಞೂ
ಎರಡು ವರ್ಷ ಎರಡೂವರೆ ವರ್ಷಕ್ಕೆಲ್ಲ ಬರುತ್ತೆ ಅಂತ ಹೇಳಿದ್ದಾರೆ. ಬನ್ನಿ, ಇದು ಗಂಧ.
ಇದು ನಿಮಗೆ ಬಾವಿಯಿಂದ ನೀರು ಹೊಡಿತಿದೀವಿ ಅಂದ್ರಲ್ಲ, ನಿಮ್ಗೆ ಇಷ್ಟದ್ದು ಪ್ಲಾಟಿಗೆ ನೀರು ಸರಿ ಹೋಗುತ್ತಾ?
ಹ್ಞೂ, ಆಗುತ್ತೆ ಆಗುತ್ತೆ ಮೇಡಮ್, ಎಷ್ಟು ಹೊಡೆದ್ರೂ ಬರುತ್ತೆ ಮೇಡಮ್ ನೀರು.
ಆಗುತ್ತಾ? ಹಾಂ, ಮಳೆ ಬಂದಾಗ ಹೊಡಿಯಲ್ಲ, ಬೇರೆ ಟೈಮಲ್ಲಿ ಅದನ್ನು ಸಪ್ಲೈ ಮಾಡ್ತೀರಾ ನೀರು ಬಾವಿದು?
ಈಗ ಹೌದು, ಇದು ಗಂಧ.
ಏನು ಆಯಿಲ್ ಇಂಜಿನ್ ಇಟ್ಬಿಟ್ಟು ಹೊಡಿತೀರಾ?
ಹಾಂ, ಆಯಿಲ್.
ಇದು ಶ್ರೀಗಂಧನಾ?
ಹಾಂ, ಗಂಧದ ಗಿಡ
ಚೆನ್ನಾಗಿ ಬಂದಿದೆ.
ಚೆನ್ನಾಗಿ.
ಎಷ್ಟು ತಿಂಗಳಾಯಿತು ಸರ್ ಹಾಕಿ?
ಇವೆಲ್ಲ ಏ ಅದೇ ಮೇಡಮ್, ಫಸ್ಟು ಮಹಗನಿ ಬಂದು ಎಂಟು ತಿಂಗಳಾಗಿದೆ, ಇವೆಲ್ಲ ಬಂದು ಆರು ತಿಂಗಳಾಗಿದೆ.
ಹ್ಞೂ ಹೌದಾ, ಚೆನ್ನಾಗಿ ಬಂದಿದೆ ಸರ್.
ಹ್ಞೂ, ಆರು ತಿಂಗಳಾಗಿದೆ, ಆರು ತಿಂಗಳು ಏಳು ತಿಂಗಳಾಗಿತ್ತು ಮೇಡಮ್. ಅದು ಹೆಚ್ಚು ಕಡಿಮೆ ಒಂದು ತಿಂಗಳು ಡಿಫ್ರೆನ್ಸ್ ಬರುತ್ತೆ. ಮತ್ತು ಆ ಸೈಡೆಲ್ಲ ಬಂದು ಮೆಣಸಿನ ಗಿಡ ಸ್ವಲ್ಪ ಹಾಕಿದ್ದೀವಿ, ಮೆಣಸು ಮತ್ತು ಈ ದಾಲ್ಚಿನ್ನಿ ಬರುತ್ತೆ, ದಾಲ್ಚಿನ್ನಿ ಹಾಕಿದ್ದೀವಿ.
ಹ್ಞೂ ಹಾಂ, ಓ ಮಸಾಲೆ ಪದಾರ್ಥ ಮಸಾಲೆ ಪದಾರ್ಥದ ಗಿಡಗಳನ್ನೂ ಹಾಕಿದ್ದೀರಾ?
ಹಾಂ, ಅದನ್ನು ಹಾಕಿದ್ದೀವಿ.
ಟೋಟಲಾಗಿ ಎಲ್ಲ ಪ್ಲಾ ಪ್ಲಾಂಟೇಶನ್ ಪ್ಲಾಂಟ್ಸ್ ಏನೇನು ಬರುತ್ತೆ ಎಲ್ಲನೂ ಮಾಡಿದ್ದೀರಾ?
ಎಲ್ಲ ಏನೇನು ಬರುತ್ತೋ ನಮ್ಗೆ ಏನೇನು ಅನ್ನಿಸ್ತೋ ಅದನ್ನು ಸಿಗೋದೆಲ್ಲ ಹಾಕಿದ್ದೀವಿ ನೋಡಿ. ನುಗ್ಗೆ ಹಾಕಿದ್ದೀವಿ, ನುಗ್ಗೆನೂ ಬಂದಿದ್ದಾವೆ.
ಹ್ಞೂ
ಅಲ್ಲೊಂದು
ಈ ಥರ ವಾತಾವರಣಕ್ಕೆ ಅದು ದಾಲ್ಚಿನ್ನಿ ಅದೆಲ್ಲ ಸೆಟ್ ಆಗುತ್ತಂತ ಬರುತ್ತಂತ?
ಸೆಟ್ ಆಗುತ್ತೆ, ಬರ್ ಬರುತ್ತೆ ಬರುತ್ತೆ ಬರುತ್ತೆ. ನಮ್ಮ ತುಮಕೂರಲ್ಲೇ ಬೆಳೆದು ಮಾಡೋ ಅಂಥ ಜನಗಳು ಜಾಸ್ತಿ ಜನ ಇದ್ದಾರೆ.
ಹೌದಾ?
ಹೌದು, ಈಗ ಅಲ್ಲಿ ಹಾಕಿದ್ದೀವಿ, ಅದು ಬಂದು ಒಂದು ನಾಲ್ಕು ತಿಂಗಳಾಗಿರ್ಬೇಕು ಅಷ್ಟೇ ಗಿಡ ಬರ್ತಾ ಇದ್ದಾವೆ ಮೇಡಮ್, ನೋಡ್ಬೇಕು.
ಹ್ಞೂ ಹ್ಞೂ
ನಮ್ಮ ಕಡೆಯೇ ಮಾಡಿದ್ದಾರೆ, ಏನು ತೊಂದರೆ ಇಲ್ಲ ತುಮಕೂರಲ್ಲೇ.
ಹ್ಞೂ ಇದು ಮಾವಿನ ಮರ ತುಂಬ ಹಳೆ ಮರ ಅನಿಸುತ್ತೆ.
ಹಾಂ, ಇದು ಹಳೆ ಮರ ಮೇಡಮ್, ಇದು ಮಾವಿನ ಗಿಡ, ಇದು ಮಾವಿನ ಗಿಡ, ಚಿಕ್ಕ ಗಿಡ ಇವೆಲ್ಲ.
ಹ್ಞೂ ಹ್ಞೂ
ಇವೆಲ್ಲ ಹೈಬ್ರಿಡ್ ಗಿಡಗಳು.
ಇದಕ್ಕೆ ನೆರಳಾಗ್ಲಿಲ್ವಾ ಸರ್?
ಇಲ್ಲ ಇಲ್ಲ, ಏನು ತೊಂದರೆ ಇಲ್ಲ ಮೇಡಮ್, ಬೆಳ್ಕೊಂಡು ನೋಡಿ. ಅದು ಚಿಕ್ಕ ಗಿಡ ಇಷ್ಟೇ ಇದ್ದಿದ್ದು, ಆಲ್ರೆಡಿ ಸ್ವಲ್ಪ ಮೇಲಕ್ಕೆ ಬಂದಿದೆ, ಏನು ತೊಂದರೆ ಇಲ್ಲ ನಮಗೆ.
ಹ್ಞೂ ಹ್ಞೂ
ಮತ್ತು ಗೋಡಂಬಿ ಗೋಡಂಬಿ ಗಿಡಗಳು ಹಾಕಿದ್ದೀವಿ.
ಎಷ್ಟು ಮೂರು ದಿನಕ್ಕೊಂದ್ಸಲ ನೀರು ಹಾಯಿಸ್ತೀರಾ ಅಥವಾ ಡೈಲಿ ನೀರು ಹಾಯಿಸ್ತಾ ಇರ್ತೀರಾ?
ಮೂರು ದಿನಕ್ಕೆ ಅಂತ ಏನಿಲ್ಲ, ಒಂದು ವಾರಕ್ಕೆ ನೀರಿಟ್ಟರು ಏನು ತೊಂದರೆ ಇಲ್ಲ ಮೇಡಮ್ ಇದಕ್ಕೆ.
ಹಾಂ
ಅಂಥ ಮಳೆ ಇದ್ದಿದ್ರೂ ಒಂದು ವಾರಕ್ಕೆ ಇಟ್ಟರು ನಾವು ನೀರು ತೊಂದರೆ ಇಲ್ಲ. ನೋಡಿ, ಇದು ಗೋಡಂಬಿ ಗಿಡ, ಇದು ಅಷ್ಟೇ ಒಂದು ನಾಲ್ಕು ತಿಂಗಳಾಗಿದೆ ಗಿಡ ಇಟ್ಟು.
ಹ್ಞೂ
ಗೋಡಂಬಿ ಗಿಡ ಇದು, ಇದು ಗೋಡಂಬಿ ಗಿಡ. ಇಲ್ಲೊಂದು ಗೋಡಂಬಿ ಗಿಡ ಇದೆ, ಇಲ್ಲೊಂದು ಗೋಡಂಬಿ ಗಿಡ ಇದೆ.
ಇದೆಲ್ಲ ನಾಲ್ಕು ತಿಂಗಳಾಗಿದೆ ತಂದು, ಸುಮಾರಾಗಿ ಪರವಾಗಿಲ್ಲ ಮೇಡಮ್, ಬರ್ತಾ ಇದೆ.
ಕಳೆ ಎಲ್ಲ ತೆಗೆಸ್ದೆ ಹಾಗೆ ಬಿಟ್ಬಿಟ್ಟಿದ್ದೀರಲ್ಲ ಹೊಲದಲ್ಲಿ?
ಅದು ಅದೇ ಮೇಡಮ್ ಹೇಳಿದ್ನಲ್ಲ, ಮಧ್ಯ ಮಧ್ಯೆ ಎಲ್ಲ ಟ್ರ್ಯಾಕ್ಟ್ರಲ್ಲಿ ಟಿಲ್ಲರ್
ಹಾಂ ಹಾಂ ಆ ಕಡೆನೂ ಇಟ್ಟಿದ್ದೀರಾ ಇಲ್ಲ?
ಹಾಂ, ಮೇಲ್ಗಡೆ ಇಟ್ಟಿದ್ದೀವಿ. ಅಲ್ಲೂ sriganda ಸ್ವಲ್ಪ ಇದ್ದಾವೆ, ಮತ್ತು ಕರ್ಬೇವು ಇದೆ.
ಕರಿಬೇವಿನ ಗಿಡ ಎಲ್ಲ ಹಾಕಿದೆ.
ಇದು ಇದು ಮಾವಿನ ಗಿಡ.
ಹ್ಞೂ
ಇದು ಬಂದು ಬೇರೆ ತಳಿ, ಅಂದರೆ ದಾ ಮಲ್ಲಿಕಾ, ಕೇಸರಿ, ದಸರಾಯಿ, ಆ ಥರ ಒಂದೊಂದು ಒಂದೊಂದು ವೆರೈಟಿನೂ ಒಂದೊಂದು ಕಡೆ ಇಟ್ಕೊಂಡ್ಬಂದಿದ್ದೀವಿ ಎಲ್ಲ ಕಡೆ.
ಹ್ಞೂ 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 ಹ್ಞೂ
ಒಂದೇ ಥರ ಬೆಳೆಯುವ ಬೆಳೆಯಕ್ಕೆ ಹೋಗ್ಬಿಟ್ರೆ ತೊಂದರೆ ಆಗ್ಬಿಡುತ್ತೆ ಅಂತ ನನ್ನ ನಮಗೆ ಎಲ್ಲ ಥರ. ಇನ್ನೊಂದು ಏನಂದರೆ ಇವಾಗ ನೋಡಿರಿ, ಸೀಸನ್ ಜಮ್ನೇರಳೆ ಬಂದಾಗ, ಜಮ್ನೇರಳೆ ಬಂದು ಹಣ್ಣಿನ ಸೀಸನ್ ಬಂದಾಗ ನಮ್ಗೆ ಜಮ್ನೇರಳೆ ಹತ್ರ ಬರುತ್ತೆ. ಇವಾಗ ಐವತ್ತೈದು ಮರ ಇದೆ, ಐವತ್ತೈದು ಮರದಲ್ಲಿ ನಮಗೆ ಕನಿಷ್ಠ ಪಕ್ಷ ದೊಡ್ಡ ಮಟ್ಟಕ್ಕೆ ಒಂದು ಹತ್ತು ಗಿಡ ಬಂದುಬಿಟ್ರೆ ಸಾಕು. ಒಂದೊಂದು ಮರಕ್ಕೆ ಇಷ್ಟಿಷ್ಟು ಅಂತ ಒಂದೊಂದು ಸಾವಿರ ರೂಪಾಯಿ ಇವತ್ತಿನ ಲೆಕ್ಕಾಚಾರಕ್ಕೆ ಜಮ್ನೇರಳೆ ಜಾಸ್ತಿ ಇದೆ ರೇಟು. ಒಂದು ಕೆ ಜಿನೇ ಹೆಚ್ಚು ಕಡಿಮೆ ನೂರೈವತ್ತರಿಂದ ಇನ್ನೂರು ರೂಪಾಯಿ ಇದೆ ಇವತ್ತಿನ ಇದರಲ್ಲಿ. ಮೊದಲು ನಾನ್ನೂರು ರೂಪಾಯಿ ಇತ್ತಂತೆ, ಈಗ ನೂರೈವತ್ತು ಇನ್ನೂರು ರೂಪಾಯಿ ಹೊಡ್ತಿದೆ. ಬೇಡ, ನೂರು ರೂಪಾಯಿ ಹಂಗೆ ಒಂದು ಕೆ ಜಿ ಲೆಕ್ಕ ಹೋದ್ರೂ ಏನು ಅಂಥ ಸಮಸ್ಯೆ ಇರಲ್ಲ ಮೇಡಮ್ ನಮಗೆ. ರೈತರಿಗೆ ಒಳ್ಳೆ ಇದೆ ಜಮ್ನೇರಳೆ. ಹತ್ತು ಗಿಡ ಬಂದರೂ ಸಾಕು. ನಾವು ಇವಾಗ ಐವತ್ತೈದು ಗಿಡ ಅಂತ ಹಾಕಿದ್ದೀವಿ, ಮುಂದೆ ನೋಡೋಣ ಹತ್ತು ಗಿಡ ಬಂದ್ರೂ ನಮಗೆ ಆ ಸೀಸನಲ್ಲಿ ಬರುತ್ತೆ. ಮತ್ತು ಹಲ್ಸಿಟ್ಟಿದ್ದೀವಿ, ಅವು ಬೇರೆ ಬೇರೆ ಥರ ಬ್ರೀಡಿಂಗ್ ಇಟ್ಟಿದ್ದೀವಿ, ಅಂದರೆ ತಳಿಗಳು ಬೇರೆ ಬೇರೆ ಬ್ರೀಡ್ ಇಟ್ಟಿದ್ದೀವಿ. ಅವು ಅಷ್ಟೇ, ಅವು ಒಂದೊಂದು ಏನಾಗುತ್ತೆ ಅಂತಂದರೆ ಕೆಲವು ಗಿಡಗಳು ಹೇಳೋಕ್ಕಾಗಲ್ಲ ಬಂದೇ ಬರ್ತವೆ ಅಂತ. ಅವಾಗ ಏನಾಗ್ತದೆ, ನಾವು ಕಮ್ಮಿ ತಗೊಂತೀವಿ. ಒಟ್ಟಿನಲ್ಲಿ ಏನು ಅಂದರೆ ಸೀಸನ್ ವೈಸು ಯಾವುದೇ ಸೀಸನ್ ಆದಾಗಲೂ ನಮಗೆ ಬರ್ತಾ ಇರಬೇಕು ರೈತರಿಗೆ. ಆವಾಗ ಒಂಥರ ರೊಟೇಷನ್ ಕೈ ಆಡ್ದಂಗೆ ಆಗುತ್ತೆ. ಒಂದೇ ಥರ ಇದ್ದರೆ, ಒಂದೇ ಥರ ಬೆಳೆದ್ಬಿಟ್ರೆ ಆಗಲ್ಲ. ನೆಕ್ಸ್ಟು ಮಾವು, ಮಾವು ಬಂದಾಗ ಮಾವು ಬರುತ್ತೆ, ಮಾವಿನ. ಮತ್ತು ನುಗ್ಗೆ, ನಮ್ಗೆ ಯಾವಾಗಲೂ ನುಗ್ಗೆ ಸೊಪ್ಪು ಇದು ಮಾಡ್ಕೊತೀವಿ, ನುಗ್ಗೆಕಾಯಿ ಬರುತ್ತೆ. ಮತ್ತು ಕರಿಬೇವು ಹಾಕಿದ್ದೀವಿ, ಸ್ವಲ್ಪ ಕರಿಬೇವಲ್ಲೂ ಬರುತ್ತೆ. ಮತ್ತು ನೆಕ್ಸ್ಟು ಒಂದು ಎರಡು ಮೂರು ಗಿಡ ನಿಂಬೆಹಣ್ಣು ಹಾಕೊಂಡಿದ್ದೀವಿ. ನಿಂಬೆಗೆ ತರಿಸ್ಬೇಕು, ತಂದು ಹಾಕಬೇಕು ಅಂತ ಇದ್ದೀನಿ. ನಿಂಬೆ ಇಟ್ಕೊಂಡ್ರೆ ಅದು ಬರುತ್ತೆ. ಮತ್ತು ಹಣ್ಣಿನ ಗಿಡಗಳು ಹಾಕಬೇಕು ಮೇಡಮ್, ಯಾಕಂದರೆ ಅವು ಬರ್ತಾ ಇರ್ತವೆ. ನಮ್ಮ ಕಡೆ ಏನು ಪಕ್ಷಿ ಎಷ್ಟು ತಿಂದೋದ್ರೂ ನಮಗೆ ಮಿಕ್ಕಷ್ಟು ನೀವು ಮಿಕ್ಕೇ ಮಿಗುತ್ತವೆ. ನೋಡಿರಿ, ಈ ಮರ ಎರಡು ಎರಡುವರೆ ಸಾವಿರ ಕಾಯಿ ಬಿಡುತ್ತೆ. ಎಷ್ಟೇ ತಿಂದರೂ ನಮ್ಗೆ ಉಳಿಯೋವಷ್ಟು ಉಳಿದೇ ಉಳಿಯುತ್ತೆ. ನೋಡಿ, ಎಲ್ಲ ಸಪೋಟ ಗಿಡ ಇಟ್ಟಿದ್ದೀವಿ, ಸಪೋಟ ಗಿಡನೂ ಇದೆ. ಅಂದರೆ ನಮಗೇನು ಅಂತಂದರೆ ಎಲ್ಲ ಥರನೂ ಒಂದೊಂದು ಯಾವ್ದನ ಆಗಲಿ ಒಂದು ಗಿಡ ಆಗಲಿ ತಂದಿಡಬೇಕು, ಒಂದು ವೆರೈಟಿದು.
ಆ ಕಡೆ ಮೇಲ್ಗಡೆ ಇಟ್ಟಿದ್ದಾದ್ಮೇಲೆ ಇವು ಇಟ್ಟಿರೋದಾ?
ಇವಕ್ಕೆ ಆಮೇಲೆ ಇಟ್ಟಿರೋದು. ಅವು ಫಸ್ಟ್ ಇಟ್ಟಿದ್ವಿ, ಆಮೇಲೆ ನೋಡೋಣ ಇದರಲ್ಲೂ ಅಂತ ಹೇಳ್ಬಿಟ್ಟು ಮೊದಲು ನಾನು ಪ್ಲಾನಿಂಗ್ ಬಂದು ಅಡಿಕೆ ಗಿಡನ
ಇದು ಸ್ಪ್ರಿಂಕ್ಲರ್ ಕನೆಕ್ಟ್ ಮಾಡಿರೋದಾ ಸರ್?
ಹಾಂ, ಸ್ಪ್ರಿಂಕ್ಲರ್ ಕನೆಕ್ಟ್.
ಹ್ಞೂ
ಫಸ್ಟು ನಾವು ಇದು ಅಡಿಕೆ ಗಿಡ ಹಾಕೋಣ ಅಂತ ಅಂತ ಇದ್ದಿದ್ವಿ.
ಹ್ಞೂ
ಬೇಡ, ನೀರು ಇದು ಮಾಡೋಕ್ಕೆ ನಮ್ಮ ಕೈಲಿ ಅಷ್ಟು ಕಡಿಮೆ ಇದೆ ಅಂತ.
ಬಾವಿ ಎಲ್ಲಿದೆ ಸರ್? ಬಾವಿ
ಆ ಸೈಡ್ ಇದೆ.
ಸೈಡ್ ಇದೆ, ಬನ್ನಿ ಮೇಡಮ್ ತೋರಿಸಿ.
ಇದು ಮೆಣಸಿನ ಗಿಡ, ಮೆಣಸು ಹಾಕಿದ್ದೀವಿ ಅಂದ್ರಲ್ಲ, ಮೆಣಸು ಹೆಂಗೆ ಬಂದಿದೆ?
ಹಾಂ ತೋರಿಸ್ತೀನಿ ಬನ್ನಿ ತೋರಿಸ್ತೀನಿ. ನೋಡಿ, ಇದು ಗಂಧ, ಇದು ಗಂಧ. ಮತ್ತು ಇವು ಬಂದು ನಿಮಗೆ ಹೇಳಿ ನಾನು ದಾಲ್ಚಿನ್ನಿ ಅಂತ.
ಹಾಂ, ಓಕೆ.
ನೋಡಿ, ಇವೇ ದಾಲ್ಚಿನ್ನಿ. ಇದರಲ್ಲಿ ಪಲಾವ್ ಎಲೆನೂ ಬರುತ್ತೆ ಇದು, ಮತ್ತು ಚಕ್ಕೆ ಚಕ್ಕೆನೂ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾವುದು ಎಲ್ಲ ಲಾಭನೇ ಮೇಡಮ್. ಅದು ಹೆಂಗೆ ಅಂದರೆ ಚೆನ್ನಾಗಿ ಬಂತು ಅಂದರೆ ನಮಗೆಲ್ಲ ಥರನೂ ಲಾಭನೇ ಅದು.
ಹ್ಞೂ
ನೋಡಿ, ಇದು ಪಲಾವಿಂದೇನೆ, ಇದು ಅಷ್ಟೇ ದಾಲ್ಚಿನ್ನಿನೇ, ಇದು ದಾಲ್ಚಿನ್ನಿ, ಅಲ್ಲಿ ಅಲ್ಲೂ ಇದ್ದಾವೆ ದಾಲ್ಚಿನ್ನಿ.
ಹ್ಞೂ ಹ್ಞೂ ಹ್ಞೂ
ಒಟ್ಟು ಟೋಟಲ್ ಇಪ್ಪತ್ತು ಗಿಡ ನೋಡಿ. ಇದು ಅಷ್ಟೇ, ಇದು ದಾಲ್ಚಿನ್ನಿ ಇದೆ. ಏನಂದರೆ ಇಲ್ಲಿ ಸ್ವಲ್ಪ ನೋಡ್ಕೊಂಡು ಕ್ಲೀನಾಗಿ ಇದು ಮಾಡಬೇಕು. ಅಂದರೆ ಇವಾಗಲೇ ಸದ್ಯಕ್ಕೆ ಕೇಳಬಾರ್ದು.
ಇದು ದಾಲ್ಚಿನ್ನಿನಾ?
ಹಾಂ, ಇದು ದಾಲ್ಚಿನ್ನಿ, ಇದು ದಾಲ್ಚಿನ್ನಿ. ಮತ್ತು ಇದು ಬಂದು ಇವು ಬಂದು ಹನುಮಾನ್ ಫಲ, ರಾಮ್ ಫಲ,
ಹ್ಞೂ ಹ್ಞೂ
ಹನುಮಾನ್ ಫಲ, ರಾಮ್ ಫಲ ಅಂತ ಬರುತ್ತಲ್ಲ, ಇವು ಇಲ್ಲಿ ಇಟ್ಟಿದ್ದೀವಿ.
ಹ್ಞೂ
ಮತ್ತು ಬಟ್ ಬಟರ್ ಫ್ರೂಟ್ ಇಟ್ಟಿದ್ದೀವಿ ಅಲ್ಲಿ ಆ ಸೈಡು. ಹಾಂ, ಬಟರ್ ಫ್ರೂಟು ಇಟ್ಟಿದ್ದೀವಿ.
ಬಟರ್ ಫ್ರೂಟು. ಟೋಟಲಾಗಿ ಎಲ್ಲ ಥರದ ವೆರೈಟಿ ಇರೋವಂಥ ಎಲ್ಲ ಥರದ ಗಿಡಗಳನ್ನು ನಾಟಿ ಮಾಡಿದ್ದೀರಾ.
ಹಾಂ, ಎಲ್ಲ ಥರದ್ದು. ಹೌದು ಮೇಡಮ್, ಎಲ್ಲ ಥರನೂ ಒಂದು ತಂದಿಟ್ಟಿದ್ದೀವಿ ನೋಡಿ.
agro forestry ಥರ ಮಾಡ್ತಾಯಿದ್ದೀರಾ.
ಹಾಂ, ಮಿಕ್ಸು ಎಲ್ಲ ಥರನೂ ಇರಬೇಕು ಅಂತ.
ಹಾಂ,
ಇದು ನೋಡಿ, ಇದು ಬಂದು ಚಕ್ಕೊತ್ತ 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 ಗಿಡ ಇದು.
ನಿಂಬೆ ಚಕ್ಕೋತ.
ನಿಂಬೆ ಅಲ್ಲ, ಅದೇ ಜಾತಿ, ಅದೇ ಥರ ಬರೋದು ಎಲೆ, ಬಟ್ ಇದು ಚಕ್ಕೊತ್ತ.
ಹ್ಞೂ ಹ್ಞೂ
ಇದು ಮತ್ತು ಇಲ್ಲೊಂದಿದೆ ಗಿಡ, ಚಕ್ಕೊತ್ತ ಗಿಡ.
ಹ್ಞೂ ಹ್ಞೂ
ನೋಡಿ, ಇದು ಮೆಣಸು. ನಾವು ಸ್ವಲ್ಪ ಕಟ್ ಮಾಡೋದು, ಅದು ಬಳ್ಳಿ ಸ್ವಲ್ಪ ತಿಂದಾಕ್ಬಿಟ್ಟಿದ್ವು ಹುಳಗಳು, ಅದರಿಂದ ಕಟ್ ಮಾಡಿ ಬೇರೆ ಥರ ಇಟ್ಟಿವಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲೊಂದಿದೆ ಮೆಣಸು, ಅಂದರೆ ಲೈನಲ್ಲಿ ಹಾಕ್ಕೊಂಡಿದ್ದೀವಿ. ಯಾಕಂದರೆ ಈ ಮರ ಇದೆಯಲ್ಲ, ಈ ಮರಕ್ಕೆ ಹಂಗೆ ಹಾಕ್ಸ್ಬಿಡೋಣ ಬಂದಾಗ.
ಹ್ಞೂ ಹ್ಞೂ
ನೋಡಿ, ಅಲ್ಲೊಂದು ಹೋಗಿದೆ, ನಿಮಗೆ ಕಾಣಿಸೋಕೆ ಇಲ್ಲಿ ಬರೋಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ. ಇಲ್ಲೂ ಹಾಕಿದ್ದೀವಿ, ಇಲ್ಲೂ ಮೆಣಸಿದೆ ನೋಡಿ, ಇಲ್ಲೂ ಮೆಣಸಿದೆ,
ಹ್ಞೂ
ಇಲ್ಲೂ ಮೆಣಸಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಮೆಣಸು. ಇದು ಮೆಣಸು.
ಹ್ಞೂ ಹ್ಞೂ
ಮತ್ತು ಅಲ್ಲಿ ನೋಡಿ, ಅಲ್ಲಿ ಒಳಗಡೆ ಹೋಗಿದೆ ಮೆಣಸು, ಕಾಣಿಸ್ತಿದೆಯಲ್ಲ, ಇದು ಮೆಣಸು ನೋಡಿ.
ಹ್ಞೂ
ಅಲ್ಲಿಂದ ಲೈನಾಗಿ ಹಂಗೆ ಹೋಗಿದೆ ಒಳಗಡೆ, ಮೇಲ್ಗಡೆ ಹೋಗಿದೆ ಆ ಸೈಡ್ ಕಾಣಿಸ್ತಿದ್ಯಾ ನೋಡಿ ಬಳ್ಳಿ ಎಲ್ಲ.
ಹ್ಞೂ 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 ಗೊತ್ತಾಯಿತು ಗೊತ್ತಾಯ್ತು.
ಅಂದರೆ ಸ್ವಲ್ಪ ನೋಡಿಬಿಟ್ಟು ನಾವು ಇನ್ನು ಮುಂದಿನ ದಿನಗಳಲ್ಲಿ ಸ್ವಲ್ಪ ನೀಟಾಗಿ ಎಲ್ಲ ಮಾಡ್ಸೋಣ ಅಂತ. ನಾವು ಸ್ಟೆಪ್ ಬೈ ಸ್ಟೆಪ್ಪು, ನಾವು ಇರೋರೊಬ್ಬರೇ, ಅದರಿಂದ ಒಬ್ಬರೇ ಒಬ್ಬರೇ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡು ಒಬ್ಬರೇ.
ಹಾಂ, ನೀವು ಒಬ್ಬರೇ ಮಾಡೋದಾ ಸರ್? ಹಾಂ ಹಾಂ. ಇಷ್ಟು ಮೇಂಟೆನೆನ್ಸು ನೀವು ಒಬ್ಬರೇ ಮಾಡ್ತೀರಾ?
ನಮ್ಮ ಮನೇಲಿ ಯಾರೂ ಇಲ್ಲ,
ಹ್ಞೂ.
ನಾವೊಬ್ಬರೇ.
ಇದು ಬಾವಿ ಏನು ಮೊದಲಿಂದ ಇದ್ದಿದ್ದ ಬಾವಿನ ಅಥವಾ ನೀವು ಈಗೇನಾದರೂ ಕೃಷಿ ಹೊಂಡ ಆ ಥರ ಏನಾದರೂ ತೋಡಿಸಿರೋದಾ?
ಹಾಂ, ಮೊದಲು ಇಲ್ಲ ಇಲ್ಲ, ಮೊದ್ಲು ಮೊದಲಿಂದನೂ ಇರೋದು. ಅಲ್ಲಿ ಬಾವಿ ಆ ಸೈಡ್ ಇದೆ.
ಆ ಕಡೆ ಇದೆಯಾ?
ಹಾಂ, ಬನ್ನಿ ಸರ್.
ಇದೇನಾ ಸರ್ ನೀವು ಹೇಳಿದ ಬಾವಿ?
ಹ್ಞೂ, ಇದೆ ಇದೆ ಮೇಡಮ್.
ಇದೇನು ಮೊದಲಿಂದಾನೂ ಇತ್ತಾ?
ಹ್ಞೂ ಹಾಂ, ಅಲ್ಲಿ ಯಾವಾಗಲೂ ಕೆರೆ ಇದೆ, ಕೆರೆ ಇರೋದ್ರಿಂದ ಯಾವಾಗಲೂ ನೀರಿದೆ,
ಯಾವಾಗಲೂ ಇರುತ್ತಾ ಸರ್ ನೀರು? ಓ, ಈಗ ಈ ಕಡೆ ಏನೇನು ಹೊಲ ಗದ್ದೆ ಏನು ಮಾಡೋದಿಲ್ವಾ?
ಏನು ತೊಂದರೆ ಇಲ್ಲ.
ನೀರು ಎತ್ಸಲ್ವಾ ಸರ್ ನಿಮ್ಗೆ ಇದಕ್ಕೆ?
ಇಲ್ಲ ಇಲ್ಲ ಇಲ್ಲ, ಏನು ನೀರು ಎಬ್ಸಲ್ಲ ನಮಗೆ.
ಹ್ಞೂ
ಇದೆಲ್ಲ ಮೊದಲು ಗದ್ದೆ ಬೆಳೀತಿದ್ವಿ ನಾವು, ಈಗೇನು ಸಮಸ್ಯೆ ಇಲ್ಲ, ಏನೋ ತೆಗಿಸ್ತಿಲ್ಲ, ಅದರಿಂದ ನಾವು ಬಿಟ್ಬಿಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ.